ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಏನು ತಿಳಿದಂಗವತಿ ಮಲ್ಲ, ಏನು ತಿಳಿದಂಗವತಿ ಮಲ್ಲ, ನನ್ನ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದು ನೀ ಮರ್ತಿಯೇನ?
ಹಳ್ಳದ ದಂಡ್ಯಾಗ ಗೋಪಿಯ ಗೂಡ ಕಟ್ಟಿ ಆಡಿದೊಡೆ ಮರ್ತಿಯೇನ?
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದು ನೀ ಮರ್ತಿಯೇನ?
ಹಳ್ಳದ ದಂಡ್ಯಾಗ ಗೋಪಿಯ ಗೂಡ ಕಟ್ಟಿ ಆಡಿದೊಡೆ ಮರ್ತಿಯೇನ?
ಆತರ್ಕಿ ಪಲ್ಯ ತಿಂದ ಹರಗ್ಯಾಡಿ ಬಂದಾಗ ಬಳಸಿಕೊಂಡು ಮರ್ತಿಯೇನ? ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹಳ್ಳಿ ಹಳ್ಳಿ. ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹಳ್ಳಿ ಹಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೀಳಂತ ಎತನ ನಮ್ಮಪ್ಪ ಕುಂತ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಮೇಲಂತ ಎತನ ನಮ್ಮಪ್ಪ ಕುಂತ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೀಳಂತ ಎತನ ನಮ್ಮಪ್ಪ ಕುಂತ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೀಳಂತ ಎತನ ನಮ್ಮಪ್ಪ ಕುಂತ.
ಹಿರಿಯರ ಇರ್ತಾನ ಕೊಯ್ತೈತಿ ಗೋನ ಕಟ್ಟಿ ಬಡಿತಾನ ನನ್ನ. ನಾ ಮರ್ತಿಲ್ಲ ನಿನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂವಳ್ಳಿ. ನಾ ಮರ್ತಿಲ್ಲ ನಿನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂವಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಒಣಗ್ಯಾವ ಹೂಬಳ್ಳಿ.
ಸತ್ತಾರು ಪಾದ ಮರೆಯೋದು ಬ್ಯಾಡ ಗೌರ್ಯಾಗ.
ಸತ್ತಾರ ಬೇಡ ಎಲ್ಲಾಡ ಜೋಡ ಊರಗ ಗುಡು ಜೋಡ.
ಸತ್ತಾರು ಪಾದ ಮರೆಯೋದು ಬ್ಯಾಡ, ಗೌರ್ಯಾಗ ಗುನು ಜೋಡ.
ಸತ್ತಾರ ಬಾಡ ಇರುವುದು ಬ್ಯಾಡ ಊರಗ ಗುಡು ಜೋಡ.
ಹಿರಿಯರ ಇರ್ತಾನ ಕೊಯ್ತೈತಿ ಗೋನ, ಮಿಲಿ ಮುಳ್ಳಿನ ಪಯಣ. ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹಳ್ಳಿ ಹಳ್ಳಿ. ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹಳ್ಳಿ ಹಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗ್ಯಾವ ಹೂಬಳ್ಳಿ.
ಹಾ, ಏನು ಪ್ರಿಯ ವ್ಯಾಪಾರಕ್ಕೆ ಹೋಗಿರೇನ?
ಹಾ, ಹೌದ್ ನೋಡ್ ಪ್ರಾಣಸಖಿ.
ಪ್ರಿಯ ಹೋಗುದು ದೂರ ದೇಶ, ಪ್ರಿಯ ಹೊಳ್ಳಿ ಬರುದು ಬಹಳ ದಿವ್ಸ.
ಹಾ ಹಾ
ಪ್ರಿಯ ನನ್ನ ಸಂಗಟಾಳಿಟ್ಟು ಪ್ರಿಯ ನಿಮ್ಮ ಸಂಗಟ ಕರ್ಕೊಂಡು ಹೋಗ್ಬೇಕಾಗಿತ್ ನೋಡ್ರಿ.
ಹಾ. ಏನೇ ಪ್ರಾಣಸಖಿ, ನಾ ಯಾರು ಅಷ್ಟ ಮಾಡ್ತಾನೋ, ನೀ ಯಾರು ಹಿಂಸರಿ ಅಂತ ಕ್ಯಾಗು.
ಆಗ್ಲಿ ಪ್ರಿಯ, ಅವ್ರನ್ನ ಕರ್ಸಂತಾರಾಗ್ರಿ.
ಏನೇ ಬ್ರಹ್ಮ,
ಯಾರು ತಮ್ಮ?
ಹೊರಗೆ ಬಂದು ಕುರ್ತಾಡಿ ಅಮ್ಮ.
ಐತಮ್ಮ, ಬಚ್ಚಲ್ನಾಗ ಜಳಕ ಮಾಡತ್ತಾನ, ಸ್ವಲ್ಪ ಸೀರೆ ಕೊಡ್ಬಾರ ತಮ್ಮ ಅಂತಾನ.
ಹಾ, ಏ ಬ್ರಹ್ಮ, ಹಿಡಿದು ಸಣ್ಣವೈತಿ, ಓಡಿ ಬಂದು ಸೀರೆ ಕೊಡ್ತೀನಿ. ಈಗ ದೊಡ್ಡ ಮಾರಿ ಮ್ಯಾಗ ಶರ ಹೊಕ್ಕೊಂಡ್ ಬರೋ ನೀನ್ ಅಮ್ಮನ ಅಡ್ಡ.
ಐತಮ್ಮ ಇರಪ್ಪೇಣ.
ಹೌದ್ ನೋಡ ಅಮ್ಮ,
ಐತಮ್ಮ, ಏನ್ ಕಾರಣ ಬಂದಿ ಅಂತಾನ.
ಏನಾರ ಕೆಲಸ ಇದ್ದಾಗ ಬರ್ಬೇಕಲ್ಲ ಅಮ್ಮ.
ಐತಮ್ಮ, ಅಂತ ಕೆಲಸ ಏನಂತಾನ.
ಏನೇ ಅಮ್ಮ, ನಿನ್ನೆ ಸಂಜೆ ನ್ಯಾಗ ಗಂಗಾ ಮಾತ್ರ ಹೊಸವಾಗಿ ಬಂದಳು, ನಾ ಮಾತ್ರ ವ್ಯಾಪಾರ ಕೊಂಟನು, ನೀ ಯಾರ ಹಾಕಿ ಸೊಪ್ತಿ ಇರ್ಬೇಕಾಗಿತ್ತು ನೋಡು.
ಹಾ ಹಾ ಬಂದಳು. ಹಾ ಐತಮ್ಮ, ಈ ಕೆಲಸ ನನ್ನ ಕೈಲ ಮರೆಯುವಾಗುದಿಲ್ಲ.
ಹ ಹ
ಯಾಕಂದ್ರೆ ನಾ ಕಂಡಾಪಟ್ಟಿ ಬಡೋತಿ, ಅರ್ಪ ಗಿರ್ಪ ಕಾಳಿಗೆ ದುಡಿಯಾಕ ಹೋಗಾಕಿ.
ಹ ಹ ಹ ಹ.
ಆದ ಕಾರಣ ತಮ್ಮ ಈ ಕೆಲಸ ಬಂದ ನನ್ನ ಕೈಲಿ ಆಗುದು ನೋಡಂತ ನೋಡು.
ಏನೇ ಅಮ್ಮ, ಮಂದೆಲ್ಲ ಅರ್ಪ ಗಿರ್ಪ ಕಾಳು ಕೊಟ್ರ ನಾ ಚೀಲ ಗಂಟ್ಲೆ ಕೊಡ್ತನು, ಮಂದೆಲ್ಲ ನೂರ ಎರಡ್ನೂರ ಪಗಾರ ಕೊಟ್ರ ನಾ ಸಾವಿರ ಗಂಟ್ಲೆ ಕೊಡ್ತೇನ.
ಹಾ ಕೊಟ್ರ. ಹಾ
ಯಮ್ಮ ಇರ್ಬೇಕಾಗಿತ್ತು ನೋಡು.
ಐತಮ್ಮ ಇರಪ್ಪ, ಹಂಗಾದ್ರೆ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡಪ್ಪ.
ಹ ತೋರ ನೀನ್ ಅಮ್ಮ ನಟಿ.
ಅವ್ವ ಏನ್ ಸಾವ್ಕಾರ, ಏನ್ ಸಾವ್ಕಾರ, ಇನ್ನ ಯಾಕೆ ಬೇಡಲಿಲ್ಲ ರಂಡಿ. ಐತಮ್ಮ ಇರಪ್ಪ, ನೀ ಹೋಗಿ ಬರು ಒಳಗ.
ಹ ಹ
ಒಂದರ ಎರಡ್ ನೋಡು ತಮ್ಮ.
ತೋ ನೀನ್ ಅಮ್ಮ ನಟಿ. ಒಂದ್ರ ಎರಡ್ ಅಂದ್ರೆ ಏನ
ಹಾ ಐತಮ್ಮ, ಅಟ್ಟು ತಿಳಿಲಿಲ್ಲ ನಿನಗ.
ತಿಳಿಲಿಲ್ಲ ನೋಡ ಅಮ್ಮ.
ಗಂಗಾ ಒಳಗಿಂದ ಮಾಡಿದ್ರ ನಾ ಹೊರಗಿಂದ ಮಾಡ್ತಾನ.
ಹ ಹ
ಜರ ಕಟ್ಟ ಹಾಕಿ ಹೊರಗಿಂದ ಮಾಡಿದ್ರ ನಾ ಒಳಗಿಂದ ಮಾಡ್ತಾನ.
ಹ ಹ.
ಇದಕ್ ಬಂದು ಒಂದರ ಎರಡ್ ನೋಡು ತಮ್ಮ.
ಏನೇ ಅಮ್ಮ, ಇದಕ್ ಬಂದ್ ಒಂದ್ರಾಗ ಎರಡ್ ಅಂದೇನ?
ಹೌದ್,
ಅಮ್ಮ ಇರ್ಲಿ ಇರುವಂತಕ್ಕಾಗು.
ಆಗ್ಲಿ ಇರಪ್ಪ.
ಏಪ ಹಿರಿ ಮನುಷ್ಯ,
ಯಾಕಪ್ಪ ಇರಪ್ಪನ?
ಮಾನ್ಯ ಒಂದು ಆಳ ಐತಿ ಅಂದೈತಿ, ನನಗ ಆಳ ಬೇಕಾಗಿತ್ತು, ಅದ ನಿನ್ಗೆ ನೋಡ್ಲಾ?
ಹಾ ಹಾ. ಏ ಮಾನ್ಯ ಇರ್ತಾ ಇದ್ದದ ಈಗ ಕೇಳಿ ಬರ್ತಿದ್ರ ಅಂತ.
ಹಾ ಕೇಳ್ರಲ್ಲ.
ಏ ಬ್ಯಾಗಾರಿ,
ಯಾಕೋ ಹೋದ್ಮರಿ?
ಏ ಮಾನ್ಯ ಇರ್ತ ಇರ್ತಾ ಇದ್ದಿದ್ ಇರ್ತೇನ್ ಇವತ್ತ.
ಕಂಬರ್ ಸಲ ಕಾವಿತ್ತು ಇರ್ತೇನೆ ಅಂದಿನಿ, ಈಗೇನ್ ಇರುದಿಲ್ಲ.
ಏ ಚಾಕ್ರಿನೋ ಚಾಕ್ರಿ
ನೆಳ್ಳಾಗಿಂದ ಬಿಸಿಲಾಗಿಂದ
ಪಕ್ಕ ನೆಳ್ಳಾಗೈತೆ.
ಮಾಣಿಗಪ್ಪ ಹೇಳ್ತಾನೆ.
ಹ್ಮ್ ಬಾ. ಏಪ ಇರಪ್ಪನ ಕರ್ಕೊಂಡ್ ನೋಡಪ್ಪ ಆಳ.
ಹಾ ಏನೋ ಹಿರ, ಇದೆಲ್ಲ ಹಾಳ ಏನ?
ಏನು ಇರಪ್ಪನ, ಅದ ಹಾಳ ಅಲ್ಲದ, ಅದ ಮನುಷ್ಯ ಐತೆ.
ಹಾ ಹಾ ಮನುಷ್ಯ ಐತಿ.
ಹಾ
ಏನೋ ಇರಾವ್ ನೀನ ಏನ?
ಸತ್ರ ಮೈ ಬರ್ಕೊ ನೀನೇಣ.
ಏನೋ ಹಿರಿಯ, ಎಂತ ಆಳ ಕರ್ಕೊಂಬಂದಿ?
ಹಾ ಯಾಕಪ್ಪ ಏನಾತು?